ಅಜ್ಜಿ, ಈ ನಡುವೆ ಟ್ಯೂಷನ್ಗೆ ಬರುವಂತಹ ಮಕ್ಕಳು ಚೆನ್ನಾಗಿ ಓದ್ತಾ ಇದ್ದಾರಂತೆ. ಅವರ ತಂದೆ ತಾಯಿ ಮೊನ್ನೆ ನನ್ನ ನೋಡಿದ್ರು. ಎಲ್ರೂ ಹೇಳಿದ್ರು ನಮ್ಮ ಮಕ್ಕಳು ಇವಾಗ ಚೆನ್ನಾಗಿ ಓದ್ತಾ ಇದ್ದಾರೆ ಅಂತ. ಇದೆಲ್ಲವೂ ನಿಮ್ಮಿಂದಾನೇ ಅಜ್ಜಿ. ನನ್ನಿಂದ ಏನಮ್ಮ, ಎಲ್ಲ ನಿನ್ನಿಂದಾನೇ, ಎಲ್ಲ ನಿನ್ನ ಶ್ರಮ. ಆ ಮಕ್ಕಳ ತಂದೆ ತಾಯಿಗೆ ನಿನ್ ಮೇಲೆ ನಂಬಿಕೆ ಬಂದಿದೆ. ಆ ನಂಬಿಕೆನ ಮಾತ್ರ ಯಾವತ್ತೂ ಕಳ್ಕೋಬೇಡ. ಆ ಅಜ್ಜಿ, ಇವಾಗಷ್ಟೇ ನನಗೆ ಅರ್ಥ ಆಗ್ತಾ ಇರೋದು ಜೀವನ ಅಂದ್ರೆ ಏನು ಅಂತ, ಅದರ ಪ್ರಾಮುಖ್ಯತೆ ಏನು ಅಂತ. ನೀವು ಸ್ವಲ್ಪ ದಿನಗಳ ಮುಂಚೆ ನನಗೆ ಹೇಳಿಕೊಟ್ರಲ್ವಾ, ಅದೇ ನನ್ ಪಾಠ ಕಲ್ತಿದ್ದು. ನೀನು ಅಷ್ಟು ತಿಳ್ಕೊಂಡೆ ಅಲ್ಲಮ್ಮ, ನನಗೆ ಅಷ್ಟು ಸಾಕು. ಅಷ್ಟರಲ್ಲಿ ಸುಧಾಕರ್ ಮನೆಗೆ ಬಂದ. ಏನು ಬೆಳಿಗ್ಗೆ ಬೆಳಿಗ್ಗೆ ಅಜ್ಜಿ ಮೊಮ್ಮಗಳು ಸೇರ್ಕೊಂಡು ಟ್ಯೂಷನ್ ಬಗ್ಗೆ ಮಾತಾಡ್ತಾ ಇದ್ದೀರಾ? ಟ್ಯೂಷನ್ ಮಕ್ಕಳ ಬಗ್ಗೆ ಅಜ್ಜಿ ಜೊತೆ ಹೇಳ್ತಾ ಇದ್ದೀನಿ ರೀ. ಹೌದು ಅಜ್ಜಿ, ನಮ್ಮ ಉಪ್ಪಿನಕಾಯಿ ಕೂಡ ಫೇಮಸ್ ಆಗಿದೆ. ಊರಿನ ಜನರೆಲ್ಲ ಉಪ್ಪಿನಕಾಯಿನ ತಗೊಳ್ತಾ ಇದ್ದಾರೆ. ಎಲ್ಲರೂ ಕೇಳ್ತಾರೆ ಅಂದ್ರೆ ನೀವೇ ನೋಡ್ಕೊಳ್ಳಿ. ಎಲ್ರು ಬಂದು ನಮ್ ಜೊತೆ ತಗೊಳ್ತಾ ಇದ್ದಾರೆ ಅಂದ್ರೆ ನಮ್ಮ ಮೇಲೆ ಅವರಿಗಿರುವ ನಂಬಿಕೆ. ಆ ನಂಬಿಕೆಗೆ ಕಾರಣ ನಮ್ಮ ಪ್ರಾಮಾಣಿಕತೆ. ಎಲ್ಲರಿಗೂ ತುಂಬಾನೇ ಇಷ್ಟವಾಗಿದೆ ನಮ್ಮ ಉಪ್ಪಿನಕಾಯಿ ವ್ಯಾಪಾರ. ವ್ಯಾಪಾರದಲ್ಲಿ ಕಲಬೆರಕೆ ಮಾಡಿ ಬೆಲೆನ ಅಧಿಕ ಮಾಡಿದ್ರೆ ಆಮೇಲೆ ನಮ್ಮ ಉಪ್ಪಿನಕಾಯಿಗೆ ಜನರಲ್ಲಿ ಪ್ರಾಮುಖ್ಯತೆ ಇರಲ್ಲ. ನೀವು ಏನ್ ಹೇಳ್ತೀರಾ ಅದೇ ಅಜ್ಜಿ. ಹೀಗೆ ಸ್ವಲ್ಪ ದಿನದಲ್ಲೇ ಶಾಂತಮ್ಮನ ಉಪ್ಪಿನಕಾಯಿ ರಂಗಸಮುದ್ರ ತುಂಬಾನೇ ಫೇಮಸ್ ಆಯಿತು. ಒಂದು ದಿನ ಶಾಂತಮ್ಮನ ಉಪ್ಪಿನಕಾಯಿ ಮೇಲೆ ಕಣ್ಣು ಬಿತ್ತು ಸಿದ್ದಯ್ಯನಿಗೆ. ನಾನು ಎಲ್ಲ ಊರಲ್ಲಿ ಉಪ್ಪಿನಕಾಯಿ ವ್ಯಾಪಾರ ಮಾಡಿದೆ, ಆದ್ರೆ ಈ ರಂಗಸಾಯಿ ಗ್ರಾಮದಲ್ಲಿ ಮಾತ್ರ ನನ್ನಿಂದ ವ್ಯಾಪಾರ ಮಾಡ್ಲಿಕ್ಕಾಗಿಲ್ಲ. ಈ ಊರಲ್ಲಿ ಒಬ್ರು ಕೂಡ ಹೊರಗಿನವರನ್ನು ಊರೊಳಗೆ ಬಿಡ್ತಾನೇ ಇಲ್ಲ. ಹೇಗಾದ್ರೂ ಮಾಡಿ ಈ ಮುದುಕಿಯ ವ್ಯಾಪಾರವನ್ನು ಮುಚ್ಚಿಸಿದ್ರೆ ಈ ಊರಲ್ಲಿ ನನ್ನ ವ್ಯಾಪಾರವನ್ನು ಆರಂಭಿಸ್ಬೋದು. ಹಾಗೆ ಅಂತ ಆಲೋಚನೆ ಮಾಡಿ ಸ್ವಲ್ಪ ಸಮಯದ ನಂತರ, ಆ ಮುದುಕಿ ವ್ಯಾಪಾರ ಮಾಡಬೇಕು ಅಂದ್ರೆ ಆ ಮುದುಕಿಗೆ ಆರೋಗ್ಯ ಚೆನ್ನಾಗಿರ್ಬೇಕು. ಆ ಮುದುಕಿಯ ಆರೋಗ್ಯವನ್ನು ಹಾಳು ಮಾಡಿದ್ರೆ ಈ ಊರಲ್ಲಿ ನಾನೇ ವ್ಯಾಪಾರವನ್ನು ಮಾಡ್ಬೋದು. ಇವತ್ತೇ ಆ ಮುದುಕಿಯ ಆರೋಗ್ಯವನ್ನು ಹಾಳು ಮಾಡ್ತೀನಿ, ಅದರ ಮನೆಗೆ ಹೋಗ್ತೀನಿ. ಹೀಗೆ ಸಿದ್ದಯ್ಯ ದೊಡ್ಡ ಪ್ಲಾನ್ ಅನ್ನೇ ಮಾಡಿದ್ದ. ಹೀಗೆ ಸಿದ್ದಯ್ಯ ಸ್ವೀಟನ್ನು ತೆಗೆದುಕೊಂಡು ಅಜ್ಜಿಯ ಮನೆಗೆ ಹೋದ. ಅಜ್ಜಿ, ಅಜ್ಜಿ ಹಾಗೆ ಅಂತ ಕರೆದ ತಕ್ಷಣ ಅಜ್ಜಿ ಹೊರಗಡೆ ಬಂದ್ರು. ಏನಪ್ಪ ಸಿದ್ದಯ್ಯ, ಮತ್ತೆ ನನ್ನ ನೋಡಕ್ ಬಂದಿದೀಯಾ? ಅಜ್ಜಿ, ನಾನು ನಿಮ್ ಜೊತೆ ಉಪ್ಪಿನಕಾಯಿನ ವ್ಯಾಪಾರಕ್ಕೆ ಕೇಳಲಿಕ್ಕೆ ಬರ್ಲಿಲ್ಲ, ನಿಮ್ನ ನೋಡಿ ಹೋಗೋಣ ಅಂತಾನೇ ಬಂದೆ. ಈ ನಡುವೆ ನಿಮ್ಮ ಉಪ್ಪಿನಕಾಯಿ ವ್ಯಾಪಾರ ಚೆನ್ನಾಗಿ ನಡೀತಾ ಇದೆ. ಹೇಗೋ ನಾವೆಲ್ಲರೂ ವ್ಯಾಪಾರಸ್ಥರು, ಅದಕ್ಕೇನೆ ನಿಮಗೆ ಸಿಹಿಯನ್ನು ಕೊಟ್ಟು ಪ್ರೋತ್ಸಾಹಿಸೋಣ ಅಂತ ಬಂದೆ. ಹೌದಾ, ಸರಿ ಸಿದ್ದಯ್ಯ, ಹೇಗ್ ನಡೀತಾ ಇದೆ ನಿನ್ ವ್ಯಾಪಾರ? ನಿನ್ ವ್ಯಾಪಾರ ಚೆನ್ನಾಗಿ ನಡೀತಿದೀಯಾ?
ನನ್ನ ವ್ಯಾಪಾರಕ್ಕೆ ಏನಜ್ಜಿ, ನನ್ನ ವ್ಯಾಪಾರ ನಿಮ್ಮ ವ್ಯಾಪಾರದಂಗೆ ಚೆನ್ನಾಗಿ ನಡೀತಾ ಇದೆ. ಊರಲ್ಲಿ ಒಂದು ಊರಲ್ಲಿ ಬಿಟ್ರೆ ಎಲ್ಲ ಕಡೆನೂ ಚೆನ್ನಾಗಿದೆ. ನಿಮ್ಮ ಕೈ ರುಚಿ ತೋರಿಸಿದ ಊರಲ್ಲಿ ನನ್ನ ಆಟ ನಡೆಯುತ್ತಾ ಹೇಳಿ? ನಿನಗೇನು ಸಿದ್ದಯ್ಯ, ವ್ಯಾಪಾರ ಹೇಗೆ ಮಾಡ್ಬೇಕು ಏನ್ ಮಾಡ್ಬೇಕು ಅಂತ ಚೆನ್ನಾಗಿ ಗೊತ್ತಿದೆ. ಕೈ ಚೆನ್ನಾಗಿದ್ರೆ ಸಾಕು, ವ್ಯಾಪಾರನ ಹೇಗ್ ಬೇಕಾದ್ರೂ ಚೆನ್ನಾಗಿ ಮಾಡ್ಕೊಂಡೋಗ್ಬೋದು. ಅಜ್ಜಿ, ನಾನು ನಿಮ್ಮನ್ನ ನೋಡ್ಲಿಕ್ಕೆ ಬರ್ತಾ ಇದ್ದೀನಿ ಅಂತ ನಮ್ಮ ಊರಲ್ಲಿ ಫೇಮಸ್ ಆದ ಸ್ವೀಟ್ಸ್ನ ನಿಮಗೋಸ್ಕರ ತಂದಿದ್ದೀನಿ, ತಗೊಳ್ಳಿ. ಹಾಗೆ ಹೇಳಿ ತನ್ನ ಕೈಯಲ್ಲಿದ್ದ ಸ್ವೀಟ್ಸ್ ಬಾಕ್ಸ್ ಅನ್ನು ತೆಗೆದು ಅಜ್ಜಿಗೆ ಕೊಟ್ಟ. ಇದೆಲ್ಲ ಯಾಕಪ್ಪ, ನನ್ನ ಬಂದು ನೋಡ್ಕೊಂಡು ಹೋಗ್ಬೇಕಂದ್ರೆ ಹಾಗೇನೆ ನೋಡ್ಕೊಂಡು ಹೋಗ್ಬೋದಾಗಿತ್ತಲ್ವಾ? ಅಯ್ಯೋ ಅಜ್ಜಿ, ಸಂಬಂಧಿಕರ ಮನೆಗೆ ಹೋಗುವಾಗ ಹಾಗೆ ಹೋಗಕ್ಕಾಗುತ್ತಾ? ನೀವು ಕೂಡ ನನಗೆ ಸಂಬಂಧಿಕರೇ, ತಗೊಳ್ಳಿ. ಹಾಗೆ ಅಂತ ಹೇಳಿದಾಗ ಅಜ್ಜಿ ಸ್ವೀಟ್ಸ್ ಅನ್ನು ತೆಗೆದು ತಿಂದು ನೋಡಿದ್ರು. ಸಿದ್ದಯ್ಯ, ತುಂಬಾ ದಿನಗಳ ನಂತರ ನಮ್ ತಾಯಿ ಸಿಹಿಯನ್ನು ನನಗೆ ರುಚಿ ತೋರಿಸಿದೀಯಾ. ಸರಿ ಅಜ್ಜಿ, ಎಲ್ಲ ಸಿಹಿಯನ್ನು ನೀವೊಬ್ರೇ ತಿನ್ನಿ. ನಿಮ್ಮ ಮೊಮ್ಮಗಳು ಮೊಮ್ಮಗನಿಗೆ ಬೇಕಂದ್ರೆ ಇನ್ನೊಂದು ಬಾಕ್ಸು ತೆಗೆದು ಕೊಟ್ಕಳಿಸ್ತೀನಿ. ಸರಿಯಪ್ಪ, ತಿಂತೀನಿ. ಸರಿ ಅಜ್ಜಿ, ನಾನು ಹೋಗಿ ಬರ್ತೀನಿ. ಸರಿಯಪ್ಪ, ಹುಷಾರಾಗಿ ಹೋಗಿ ಬಾ. ಹಾಗೆ ಅಂತ ಸಿಹಿಯನ್ನು ಅಜ್ಜಿಗೆ ಕೊಟ್ಟ. ಹೇಗೂ ಈ ಮುದುಕಿಗೆ ಮದ್ದಾಕಿದ ಸಿಹಿಯನ್ನು ಕೊಟ್ಟಾಯ್ತು. ಮುದುಕಿ ಇನ್ಮುಂದೆ ಆರೋಗ್ಯವಾಗಿ ಹೇಗೆ ವ್ಯಾಪಾರ ಮಾಡ್ತಾಳೆ ಅಂತ ನಾನ್ ನೋಡ್ತೀನಿ. ಇನ್ನು ಎರಡೇ ದಿನದಲ್ಲಿ ಅನಾರೋಗ್ಯಕ್ಕೆ ಈ ಮುದುಕಿ ಒಳಗಾಗುತ್ತೆ. ಆನಂತರ ನಾನು ನೆಮ್ಮದಿಯಾಗಿ ನನ್ನ ವ್ಯಾಪಾರವನ್ನು ಮಾಡ್ಕೊಂಡೋಗ್ಬೋದು. ಹೀಗೆ ಸಂತೋಷದಿಂದ ಅವನ ಮನೆಗೆ ಹೊರಟು ಹೋದ. ಹೀಗೆ ಎರಡು ದಿನಗಳು ಕಳೆಯಿತು. ಆರೋಗ್ಯವಾಗಿದ್ದ ಶಾರದಮ್ಮ ಮಲಗಿದಲ್ಲೇ ಮಲಗಿದ್ರು. ಇದೇನಿದು, ಬೆಳಿಗ್ಗೆ ಬೇಗ ಎದ್ದು ಎಲ್ಲ ಕೆಲಸವನ್ನು ಮಾಡುವಂತಹ ಅಜ್ಜಿ ಇವತ್ತು ಮಲಗಿದಲ್ಲೇ ಮಲಗಿದ್ದಾರೆ. ಅಜ್ಜಿಗೆ ಏನೋ ಆರೋಗ್ಯ ಸರಿ ಇಲ್ಲ, ಅದಕ್ಕೇನೆ ಎರಡು ದಿನದಿಂದ ಹೀಗೆ ಇದ್ದಾರೆ. ಏನಾಯ್ತು ಅಜ್ಜಿ? ಅಜ್ಜಿ ಏನಾಯ್ತು ಅಜ್ಜಿ? ಎರಡು ದಿನದಿಂದ ನಾನು ಕೂಡ ನೋಡ್ತಾ ಇದ್ದೀನಿ, ಸರಿಯಾಗಿ ಊಟ ಮಾಡ್ತಾ ಇಲ್ಲ, ನಿದ್ರೆ ಮಾಡ್ತಾ ಇಲ್ಲ, ಮಲಗಿದಲ್ಲೇ ಮಲಗಿದೀರಾ? ಏನೋ ಗೊತ್ತಿಲ್ಲಮ್ಮ, ಎರಡು ದಿನದಿಂದ ಎದ್ದು ಕೂರಕ್ಕಾಗ್ತಿಲ್ಲ, ನಿಲ್ಲಕ್ಕಾಗ್ತಿಲ್ಲ, ತುಂಬಾನೇ ಸುಸ್ತಾಗ್ತಾ ಇದೆ. ಹಾಗೆ ಅಂತ ಅಜ್ಜಿ ಹೇಳಿದಾಗ ಅವರ ಮಾತನ್ನು ಕೇಳಿದ ಸುಧಾಕರ್, ಅಜ್ಜಿ ಆರೋಗ್ಯ ಸರಿ ಇಲ್ಲದಿದ್ರೆ ನಮ್ ಜೊತೆ ಹೇಳ್ಬೇಕಲ್ವಾ? ಹೀಗೆ ಮಲಗಿದಲ್ಲೇ ಮಲಗಿದ್ರೆ ಹೇಗೆ ಅಜ್ಜಿ? ಅದ್ಯಾಕೋ ಗೊತ್ತಿಲ್ಲಪ್ಪ, ವಯಸ್ಸೈತಲ್ವಾ, ಇನ್ಮುಂದೆ ಹೀಗೇನೆ. ಸರಿ ಅಜ್ಜಿ, ನಾನೋಗಿ ವೈದ್ಯರನ್ನು ಕರ್ಕೊಂಬರ್ತೀನಿ. ಹಾಗೆ ಅಂತ ಸುಧಾಕರ್ ಹೇಳಿ ಸ್ವಲ್ಪ ಸಮಯದಲ್ಲೇ ಹೋಗಿ ಡಾಕ್ಟರನ್ನು ಕರ್ಕೊಂಡ್ ಬಂದ. ಡಾಕ್ಟರ್, ನಮ್ಮ ಅಜ್ಜಿ ಯಾವಾಗ್ಲೂ ಹೀಗೆ ಇರದೇ ಇಲ್ಲ, ಯಾಕೋ ಎರಡು ದಿನದಿಂದ ಮಲಗಿದಲ್ಲೇ ಮಲಗಿದ್ದಾರೆ, ಏನು ಅಂತ ಸ್ವಲ್ಪ ನೋಡಿ ಡಾಕ್ಟರ್. ನಮ್ಮ ಅಜ್ಜಿ ಗುಣ ಆದ್ರೆ ಸಾಕು. ನೋಡಿ ಸುಧಾಕರು, ನಾನು ಅಜ್ಜಿಯನ್ನು ಚೆಕ್ ಮಾಡ್ತೀನಿ, ಏನಾಗಿದೆ ಅಂತ ನೋಡಿ ಮದ್ದನ್ನು ಕೊಡೋಣ. ಇಲ್ಲಿ ನೋಡಿ ಸುಧಾಕರ್ ಅವರೇ, ಅಜ್ಜಿಗೆ ವಯಸ್ಸಾಯ್ತಲ್ವಾ, ಇನ್ ಮುಂದೆ ಅಜ್ಜಿ ಹೀಗೇನೆ ಇರ್ತಾರೆ. ಸ್ವಲ್ಪ ದಿನ ಅಜ್ಜಿಯನ್ನು ತುಂಬಾ ಚೆನ್ನಾಗಿ ನೋಡ್ಕೊಳ್ಳಿ, ಯಾವ ಕೆಲಸವನ್ನು ಕೊಡದೆ ವಿಶ್ರಾಂತಿ ತಗೊಳ್ಳಿ.
ಸರಿ ಡಾಕ್ಟರ್, ಹಾಗೇನೇ ನೋಡ್ಕೋತೀನಿ. ಹೀಗೆ ಸುಧಾಕರ್ ಡಾಕ್ಟರಿಗೆ ಹಣವನ್ನು ಕೊಟ್ಟು ಕಳುಹಿಸಿದ. ಡಾಕ್ಟರ್ ಮನೆಯಿಂದ ಹೊರಗಡೆ ಬಂದು, ನಾನು ಆ ಸಿದ್ದಯ್ಯನ ಜೊತೆ ಹಣವನ್ನು ತೆಗೆದುಕೊಂಡು ಅಜ್ಜಿಗೆ ಅನಾರೋಗ್ಯ ಸರಿಯಿಲ್ಲ, ಅವರ ಕೈಯಲ್ಲಿ ಯಾವ ಕೆಲಸ ಮಾಡಿಸೋದು ಬೇಡ ಅಂತ ಇವರಿಗೆ ಸುಳ್ಳು ಹೇಳಿದ್ದೀನಿ. ನನಗೆ ಎರಡೂ ಕಡೆಯಿಂದ ಲಾಭನೇ. ಇನ್ನೊಂದಿನ ಸಿದ್ದಯ್ಯನ ಬಳಿ ಹೋಗಿ ಹಣ ತಗೋಬೇಕು. ಕೆ ಆ ಡಾಕ್ಟರ್ ಹಣಕ್ಕೋಸ್ಕರ ಆಸೆ ಪಟ್ಕೊಂಡು ಹಣ ಸಿಕ್ಕಿದ್ರಿಂದ ಸಂತೋಷದಿಂದ ಹೊರಟು ಹೋದ. ಅಜ್ಜಿ, ಇನ್ಮುಂದೆ ಸ್ವಲ್ಪ ದಿನಕ್ಕೆ ನೀವು ಯಾವ ಕೆಲಸನೂ ಮಾಡೋದ್ ಬೇಡ. ಏನೇ ಕೆಲಸ ಇದ್ರೂ ನಾನು ವೈದೇಹಿ ನೋಡ್ಕೋತೀವಿ. ನೀವು ಆರಾಮವಾಗಿ ವಿಶ್ರಾಂತಿ ತಗೊಳ್ಳಿ. ಹಾಗಾದ್ರೆ ಉಪ್ಪಿನಕಾಯಿ ಯಾರು ಮಾಡೋದು? ನನಗೆ ಹುಷಾರಿಲ್ಲ ಅನ್ನೋ ಬೇಜಾರ್ಕಿಂತ ಉಪ್ಪಿನಕಾಯಿ ವ್ಯಾಪಾರ ಏನ್ ಮಾಡೋದು ಅಂತಾನೆ ಬೇಜಾರಾಗ್ತಿದೆ. ಅಜ್ಜಿ, ಅದ್ರ ಬಗ್ಗೆ ನೀವು ಏನು ಆಲೋಚನೆ ಮಾಡಬೇಡಿ, ನಾನು ನಿಮ್ಮ ಮೊಮ್ಮಗ ನೋಡ್ಕೋತೀವಿ. ಸರಿ ಅಮ್ಮ, ಆಯ್ತಮ್ಮ. ಉಪ್ಪಿನಕಾಯಿಯ ಗುಣಮಟ್ಟ ವಿಚಾರದಲ್ಲಾಗ್ಲಿ ರುಚಿಯಲ್ಲಾಗ್ಲಿ ಯಾವತ್ತೂ ಯಾವ ರೀತಿಯ ಬದಲಾವಣೆ ಕೂಡ ಬರಬಾರ್ದು. ಸರಿ ಅಜ್ಜಿ, ಪ್ರಾಮಾಣಿಕವಾಗಿ ಉಪ್ಪಿನಕಾಯಿಯನ್ನು ಮಾಡ್ತೀವಿ. ನೀವೇನು ಚಿಂತೆ ಮಾಡಬೇಡಿ. ನೀವು ವಿಶ್ರಾಂತಿ ತಗೊಳ್ಳಿ, ನಾವಿಬ್ರು ಉಪ್ಪಿನಕಾಯಿಯನ್ನು ಮಾಡುವ ಕೆಲಸವನ್ನು ನೋಡ್ಕೋತೀವಿ. ಈ ಕಡೆ ಸಿದ್ದಯ್ಯನ ವಿಚಾರ ಏನಂದ್ರೆ, ಊರಿನ ಜನರ ಬಳಿ ಹೋಗಿ ಊರಿನ ಜನರ ಬಳಿ ಹೀಗೆ ಪ್ರಚಾರ ಮಾಡ್ದ. ಇಲ್ಲಿ ನೋಡಿ ಊರಿನ ಜನರೇ, ನೀವು ಎಲ್ಲರೂ ಅಜ್ಜಿಯ ಕೈಯಾರೆ ಮಾಡಿದ ಉಪ್ಪಿನಕಾಯಿ ಅಂತ ತಾನೇ ಆ ಉಪ್ಪಿನಕಾಯಿಗೆ ಅಷ್ಟೊಂದು ಪ್ರಾಮುಖ್ಯತೆಯನ್ನು ಕೊಟ್ಟು ಅದರ ರುಚಿ ಚೆನ್ನಾಗಿರುತ್ತೆ ಅಂತ ಎಲ್ಲರೂ ತಗೊಳ್ತಾ ಇದ್ರಿ. ಆದ್ರೆ ಇನ್ಮುಂದೆ ಅವರ ಕೈ ರುಚಿ ನಿಮಗೆ ಸಿಗುವುದಿಲ್ಲ. ಇವಾಗ ಅದೇ ಉಪ್ಪಿನಕಾಯಿಯನ್ನು ಅವರು ಮಾಡದೆ ಅವರ ಮೊಮ್ಮಗಳು ಮೊಮ್ಮಗ ಮಾಡ್ತಾರೆ. ಇವಾಗ ನೀವು ಅವ್ರ ಜೊತೆ ಉಪ್ಪಿನಕಾಯಿಯನ್ನು ತೆಗೆದುಕೊಂಡ್ರೆ ಆ ಗುಣಮಟ್ಟನೂ ಇರೋದಿಲ್ಲ, ರುಚಿ ಇರೋದಿಲ್ಲ. ಆದ್ರೆ ನನ್ನ ಕೈ ರುಚಿ ಯಾವಾಗ್ಲೂ ಒಂದೇ ರೀತಿ ಇರುತ್ತೆ. ನಾನು ಯಾವಾಗಲೂ ಪ್ರಾಮುಖ್ಯತೆಯಿಂದ ಕಲಬೆರಕೆ ಮಾಡದೆ ಮಾಡೋದು. ಬೇಕಂದ್ರೆ ಇದು ಒಮ್ಮೆ ನನ್ನ ಕೈಯಿಂದ ಉಪ್ಪಿನಕಾಯಿಯನ್ನು ತೆಗೆದುಕೊಂಡು ರುಚಿ ನೋಡಿ. ಹೀಗೆ ಊರಿನ ಜನರು ಸಿದ್ದಯ್ಯನ ಕೈಯಿಂದ ಉಪ್ಪಿನಕಾಯಿಯನ್ನು ತೆಗೆದುಕೊಂಡು ರುಚಿ ನೋಡ್ಬೇಕು ಅಂತ ಆಲೋಚನೆ ಮಾಡಿದ್ರು. ಸಿದ್ದಯ್ಯ ಕೂಡ ರಂಗಸ್ವಾಮಿಪುರದಲ್ಲಿ ವ್ಯಾಪಾರವನ್ನಾರಂಭಿಸಿದ. ಶಾರದನ ಉಪ್ಪಿನಕಾಯಿ ವ್ಯಾಪಾರ ತಗ್ಗಿ ಹೋಯಿತು. ಆವಾಗ ವೈದೇಹಿ, ಅಜ್ಜಿ ಅಜ್ಜಿ, ನಮ್ಮ ವ್ಯಾಪಾರಕ್ಕೆ ಪೈಪೋಟಿಯಾಗಿ ಸಿದ್ದಯ್ಯ ವ್ಯಾಪಾರವನ್ನು ಆರಂಭಿಸಿದ್ದಾರೆ. ನಮ್ಗೆ ಜನರೇ ಬರ್ತಾ ಇಲ್ಲ. ಹಾಗೆಲ್ಲ ಅನ್ಕೋಬೇಡ ಮಗಳೇ, ನಮ್ಮ ವ್ಯಾಪಾರ ನಮಗೆ, ಅವರ ವ್ಯಾಪಾರ ಅವರಿಗೆ. ಹೀಗೆ ಸ್ವಲ್ಪ ದಿನಗಳು ಕಳೆಯಿತು. ಶಾರದಮ್ಮನ ಉಪ್ಪಿನಕಾಯಿ ವ್ಯಾಪಾರ ತಗ್ಗಿ ಹೋಯಿತು. ಒಂದು ದಿನ ವೈದೇಹಿ ಸಿದ್ದಯ್ಯನ ಉಪ್ಪಿನಕಾಯಿಯನ್ನು ಮನೆಗೆ ತಗೊಂಬಂದ್ಲು. ಇದು ಸಿದ್ದಯ್ಯನ ಉಪ್ಪಿನಕಾಯ ವೈದೇಹಿ? ಹೌದು ಅಜ್ಜಿ, ಅವರ ಉಪ್ಪಿನಕಾಯಿ ರುಚಿ ನಮ್ಮ ಉಪ್ಪಿನಕಾಯಿಗಿಂತ ಚೆನ್ನಾಗಿದ್ಯಾ ಅಂತ ನೋಡೋಣ ಅಂತ ತಗೊಂಬಂದೆ. ಹೌದಾ, ಎಲ್ಲಿ ಸ್ವಲ್ಪ ಕೊಡು ಹೇಳಿದಾಗ ವೈದೇಹಿ ಸ್ವಲ್ಪ ಅಜ್ಜಿಗೆ ಕೊಟ್ಲು. ವೈದೇಹಿ, ಇದರಲ್ಲಿ ಏನೋ ಒಂದು ಕಲಬೆರಕೆಯಾಗಿದೆ. ನನಗೆ ಉಪ್ಪಿನಕಾಯಿನ ರುಚಿ ನೋಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ ಅದರಲ್ಲಿ ಕಲಬೆರಕೆ ಆಗಿದೆಯೋ ಇಲ್ವೋ ಅಂತ. ಅಜ್ಜಿ, ಹಾಗಾದ್ರೆ ಊರಿನ ಜನರಿಗೆ ಈ ವ್ಯಾಪಾರದಲ್ಲಿ ಕಲಬೆರಕೆ ಆಗಿದೆ ಅಂತ ಹೇಳೋಣ? ಇಲ್ಲ ಕಣಮ್ಮ, ಬೇಡಮ್ಮ, ನಮ್ಮ ವ್ಯಾಪಾರ ಚೆನ್ನಾಗಿ ಆಗ್ತಾ ಇಲ್ಲ ಅಂತ ನಾವು ಸುಳ್ಳು ಹೇಳ್ತೀವಿ ಅಂತ ಜನರು ಕೂಡ ಅನ್ಕೋತಾರೆ. ಇನ್ನು ಸ್ವಲ್ಪ ದಿನದಲ್ಲೇ ನಮ್ಮ ವ್ಯಾಪಾರವನ್ನು ನಾನೇ ಸರಿಪಡಿಸ್ತೀನಿ. ಅಜ್ಜಿ ಆ ದಿನ ಇಡೀ ಆಲೋಚನೆ ಮಾಡಿದ್ರು. ಹೀಗೆ ಮರುದಿನ ಬೆಳಿಗ್ಗೆ, ಅಮ್ಮ ವೈದೇಹಿ, ಇಲ್ ಬಾ ಅಮ್ಮ.
ಹೇಳಿ ಅಜ್ಜಿ. ಅಮ್ಮ ವೈದೇಹಿ, ನಾನು ಉಪ್ಪಿನಕಾಯಿ ಮಾಡ್ತಾ ಇಲ್ಲ ಅಂತ ತಾನೇ ಯಾವ ಜನರು ಕೂಡ ನಮ್ ಜೊತೆ ಉಪ್ಪಿನಕಾಯಿನ ತಗೊಳ್ತಾ ಇಲ್ಲ. ಅದಕ್ಕೆ ನಾನೊಂದು ಆಲೋಚನೆ ಮಾಡಿದ್ದೀನಿ. ನಾನೇ ನನ್ನ ಕೈಯಾರೆ ಉಪ್ಪಿನಕಾಯಿನ ಮಾಡ್ತೀನಿ. ಅದು ಕೂಡ ಮನೆಯಲ್ಲ, ಊರಿನ ಜನರ ಕಣ್ಣು ಮುಂದೆನೆ ಮಾಡ್ತೀನಿ. ಹಾಗೆ ಅಂತ ಹೇಳ್ತಾ ಇದ್ದಂಗೆ ಸುಧಾಕರ್ ಬಂದ. ಅಜ್ಜಿ, ನಿಮ್ಮ ಐಡಿಯಾ ಚೆನ್ನಾಗಿದೆ, ಆದ್ರೆ ನಿಮ್ಮ ಆರೋಗ್ಯ? ನನ್ನ ಆರೋಗ್ಯಕ್ಕೆ ಏನೋ ಇದೆ, ನಾನು ಗಟ್ಟಿಮುಟ್ಟಾಗಿ ಚೆನ್ನಾಗಿದ್ದೀನಿ, ನನಗೆ ಏನೂ ಆಗಿಲ್ಲ. ಸರಿ ಅಜ್ಜಿ, ನೀವ್ ಹೇಳಿದ್ರೆ ಸರಿ, ನೀವು ಹೇಳಿ ನಾವು ಕೂಡ ಮಾಡ್ತೀವಿ. ಹೀಗೆ ಶಾರದಮ್ಮ ಊರಿನ ಮಧ್ಯಕ್ಕೇನೆ ಎಲ್ಲ ವಸ್ತುಗಳನ್ನು ತೆಗೆದುಕೊಂಡು ಹೋಗಿ ಮರದ ಕೆಳಗೆ ನಿಂತ್ಕೊಂಡು ಉಪ್ಪಿನಕಾಯಿಯನ್ನು ಮಾಡಲಾರಂಭಿಸಿದ್ರು. ಆ ಉಪ್ಪಿನಕಾಯಿಯ ವಾಸನೆಗೆ ಊರಿನ ಜನರು ಶಾರದಮ್ಮ ಮತ್ತೆ ಉಪ್ಪಿನಕಾಯಿ ಮಾಡ್ತಾ ಇದ್ದಾರೆ ಅಂತ ತುಂಬಾ ಜನರು ಬಂದ್ರು. ಈ ಮುದುಕಿ ಸಾಧಾರಣವಾದವಳಲ್ಲ, ತುಂಬಾನೇ ಬುದ್ಧಿವಂತೆ. ನಾನು ಇಲ್ಲೇ ಇದ್ರೆ ಕಲಬೆರಕೆ ಉಪ್ಪಿನಕಾಯಿ ಬಗ್ಗೆ ಗೊತ್ತಾಗ್ಬಿಡುತ್ತೆ. ಇನ್ನು ಸ್ವಲ್ಪ ಹೊತ್ತು ನಾನು ಇಲ್ಲೇ ಇದ್ರೆ ನಾನು ಕಲಬೆರಕೆ ಮಾಡಿದ್ದೀನಿ ಅಂತ ಎಲ್ರಿಗೂ ಹೇಳ್ಬಿಡುತ್ತದೆ. ಅದರಿಂದ ಬೇರೆ ಕಡೆ ವ್ಯಾಪಾರವನ್ನು ಆರಂಭಿಸಬೇಕು. ಹಾಗೆ ಅಂತ ಆ ಊರಿನಲ್ಲಿ ವ್ಯಾಪಾರವನ್ನು ಮುಚ್ಚಿ ಬೇರೆ ಕಡೆ ಮಾಡ್ತೀನಿ ಅಂತ ಹೊರಟು ಹೋದ. ಹೀಗೆ ಶಾರದಮ್ಮ ಎಂದಿನಂತೆ ತನ್ನ ಉಪ್ಪಿನಕಾಯಿ ವ್ಯಾಪಾರದಲ್ಲಿ ಲಾಭವನ್ನು ಸಂಪಾದನೆ ಮಾಡಿದ್ರು. ಪಕ್ಕದ ಗ್ರಾಮದಲ್ಲಿ ಕೂಡ ಶಾರದಮ್ಮನ ಉಪ್ಪಿನಕಾಯಿ ಬಗ್ಗೆ ವಿಚಾರ ಗೊತ್ತಾಗಿ ತುಂಬಾ ಜನರು ಬಂದು ತಗೊಂಡ್ರು. ಹೀಗೆ ಎಂದಿನಂತೆ ಶಾರದಮ್ಮನ ವ್ಯಾಪಾರ ತುಂಬಾ ಚೆನ್ನಾಗಿ ನಡೆಯಿತು. ಜಿಪುಣನಾದ ಪಾಪಯ್ಯ ಬೆಳಿಗ್ಗೆ ಬೇಗನೆ ಎದ್ದ. ಇವನು ತುಂಬಾನೇ ಜಿಪುಣ, ಬೆಕ್ಕಿಗೂ ಒಂದಿಡೀ ಊಟ ಇಡೋದಿಲ್ಲ. ಅವನಿಗೆ ಬೆಳಿಗ್ಗೆ ಬೆಳಿಗ್ಗೆ ಹಸಿವಾಯಿತು. ಏನೋ ಬೆಳಿಗ್ಗೆ ಬೆಳಿಗ್ಗೆ ಹಸಿವಾಗ್ತಿದೆ, ನನಗೆ ಅಂತ ಮನೆಯಲ್ಲಿ ಅಡಿಗೆ ಮಾಡಿ ಹಾಕಕ್ಕೆ ಯಾರೂ ಇಲ್ಲ. ಸರಿ, ಊರೊಳಗೆ ಹೋಗ್ತೀನಿ, ಯಾರಾದ್ರೂ ಅಡಿಗೆ ಮಾಡಿ ಇಟ್ಟಿರ್ತಾರೆ, ಯಾರಾದ್ರೂ ನಂಗೆ ಊಟ ಕೊಡಲ್ವಾ ಹಾಗೆ ಅನ್ಕೊಂಡು ಊರೊಳಗೆ ಹೋದ. ಇವ್ರ ಮನೆಯಲ್ಲಿ ಏನೋ ಅಡಿಗೆ ಮಾಡ್ತಾ ಇದ್ದಾರೆ. ಈ ಸುವಾಸನೆ ನೋಡುವಾಗ ಸೀಗಡಿ ಮೀನಿನ ಸಾರು ರೀತಿ ಇದೆ. ಹಬ್ಬ, ಇವ್ರ ಮನೆಗೆ ಹೋಗಿ ಚೆನ್ನಾಗಿ ಊಟ ಮಾಡ್ಬೇಕು. ಇವ್ರ ಮನೆಗೆ ಹೇಗೆ ಹೋಗೋದು ಹಾಗೆ ಅಂತ ಆಲೋಚನೆ ಮಾಡುವಾಗ ಅವನಿಗೊಂದು ಐಡಿಯಾ ಬಂತು. ಅಡಿಗೆಯನ್ನು ಮಾಡುತ್ತಾ ಪಾಪಯ್ಯನನ್ನು ನೋಡಿದ್ಲು ಸಾವಿತ್ರಿ. ಅಯ್ಯಯ್ಯೋ, ಏನ್ ಇವನು ಬೆಳಿಗ್ಗೆ ಆಗ್ತಾ ಇದ್ದಂಗೆ ಬಂದು ನನ್ ಮನೆ ಮುಂದೆ ನಿಂತಿದ್ದಾನೆ. ನನ್ ಮನೆಯಲ್ಲಿ ಸೀಗಡಿ ಮೀನು ಸಾರು ಅಂತ ಇವನಿಗೆ ಗೊತ್ತಾಗ್ಬಿಡ್ತಾ? ಅಯ್ಯೋ, ಇವಾಗ ಏನ್ ಮಾಡೋದು ಹಾಗೆ ಅಂತ ಮನೆಯೊಳಗಿಂದ ಗಂಡನನ್ನು ಕರೆದ್ಲು. ಮಾವಾ ಮಾವಾ ಬನ್ನಿಪ್ಪ ಒಂದ್ಸಲ. ಅಯ್ಯೋ, ಏನೇ ನಿನ್ ತಲೆನೋವು, ನಿನ್ ತಲೆ ಮೇಲೆ ಏನೋ ಗುಡುಗು ಬಿದ್ದಂಗ ಆಡ್ತಾ ಇದ್ದೀಯಾ? ಏನು ಆ ಪಾಪಯ್ಯ ಏನೋ ಮನೆಯೊಳಗೆ ನುಗ್ಗಿದ ರೀತಿ ಆಡ್ತಾ ಇದ್ದೀಯಾ? ನುಗ್ಗಿದೇನು ಅಲ್ಲಿ ನೋಡಿ, ನಾವು ಸೀಗಡಿ ಮೀನು ಸಾರ್ ಮಾಡಿರೋದು ಅವನಿಗೆ ಗೊತ್ತಾಗಿದೆ, ಅದಕ್ಕೆ ನಿಂತಿದ್ದಾನೆ. ಅಯ್ಯಯ್ಯೋ, ಇವನ್ ಮಾತ್ರ ನಮ್ಮನೆಯೊಳಗೆ ಬಂದು ಊಟ ಮಾಡಿದ್ರೆ ಆಮೇಲೆ ನಮಗೆ ತಿನ್ನಕ್ಕೆ ಒಂದು ಇಡೀ ಕೂಡ ಇರಲ್ಲ. ಸರಿ, ನೀನೋಗಿ ತೆಗ್ದಿಡು, ನಾನು ಅವನ್ನ ಕಳಿಸಿ ಬರ್ತೀನಿ ಹಾಗೆ ಅಂತ ಹೇಳ್ತಾ ಇದ್ದಂಗೆ ಅವನು ಮನೆ ಬಾಗಿಲಲ್ಲೇ ನಿಂತ್ಕೊಂಡು ಎಲ್ಲ ವಿಚಾರವನ್ನು ಕೇಳಿಕೊಂಡ. ಓಹೋ, ನನ್ನನ್ನು ಬೆರೆಸುವ ನಾಟಕ ಮಾಡ್ತಾ ಇದ್ದೀರಾ? ಇರಿ ಇರಿ, ನಾನು ಯಾರು ಅಂತ ತೋರಿಸ್ತೀನಿ. ಹೇಗಾದ್ರೂ ನಿಮ್ಮ ಮನೆಯೊಳಗೆ ಬಂದು ಆ ಊಟನ ಮಾಡೇ ಮಾಡ್ತೀನಿ. ಹೀಗೆ ಮನೆ ಬಾಗಿಲಲ್ಲಿ ನಿಂತು ಆಲೋಚನೆ ಮಾಡಲು ಆರಂಭಿಸಿದ. ಆನಂತರ ಅವನಿಗೆ ಒಂದು ಆಲೋಚನೆ ಬಂತು.
ಓಹೋ, ಇವರು ಹೊಲವನ್ನು ಬಾಡಿಗೆಗೆ ತಗೊಂಡಿದ್ರಲ್ವಾ, ಈ ಸಲ ಒಳ್ಳೆ ಲಾಭ ಬಂದಿರುತ್ತೆ, ಅದಕ್ಕೆ ಚೆನ್ನಾಗಿ ಅಡಿಗೆ ಮಾಡ್ತಿದ್ದಾರೆ. ಸರಿ, ಇವ್ರು ಹೇಗೋ ಬಾಡಿಗೆನ ಕೊಟ್ಟಿರೋದಿಲ್ಲ, ಇವಾಗನೇ ಭೂಷಣಯ್ಯನ್ ಮನೆಗೆ ಹೋಗಿ ವಿಚಾರವನ್ನು ಹೇಳ್ತೀನಿ. ಪಾಪಯ್ಯನನ್ನು ನೋಡಿದ ತಕ್ಷಣ, ಏನು ಪಾಪಯ್ಯ, ಏನ್ ವಿಚಾರ? ಏನೂ ಇಲ್ಲಯ್ಯ, ಆ ಸಿದ್ದಯ್ಯನಿಗೆ ನೀವು ಬಾಡಿಗೆಗೆ ಹೊಲವನ್ನು ಕೊಟ್ಟಿದ್ರಲ್ವಾ, ಬಾಡಿಗೆನ ಕೊಟ್ರಾ? ಇಲ್ಲ ಇಲ್ಲ, ಕೊಡ್ಲಿಲ್ಲ, ಅವರು ಬಾಡಿಗೆನ ಕೊಡ್ಲಿಲ್ಲ. ನಾನು ಹೋಗಿ ಕೇಳೋಣ ಅನ್ಕೊಂಡಿದ್ದೆ, ಅಷ್ಟರಲ್ಲಿ ನೀನೇ ಬಂದೆ. ಸರಿ ಬಾ ಹೋಗೋಣ. ಹೌದಾ ಅಯ್ಯ, ಕೊಡ್ಲಿಲ್ವಾ? ಆದ್ರೆ ಅವರು ನಿಮಗೆ ಕೊಡ್ಬೇಕಾದ ಹಣವನ್ನು ಕೊಡದೆ ರುಚಿ ರುಚಿಯಾಗಿ ಅಡಿಗೆ ಮಾಡಿ ತಿಂತಿದ್ದಾರೆ. ಸರಿ ಬನ್ನಿ ಹೋಗೋಣ. ಸರಿ ಪಾಪಯ್ಯ, ಹಾಗಾದ್ರೆ ಇವಾಗ್ಲೇ ಹೋಗಿ ಅವ್ರ ಮನೆಗೋಗಿ ಕೇಳ್ತೀನಿ. ಸರಿ ಅಯ್ಯ, ಒಬ್ರೇ ಹೋಗ್ತೀರಾ? ನಿಮ್ ಜೊತೆ ನಾನು ಬರ್ತೀನಿ. ಹೌದಾ, ನೀನು ಬರ್ತೀಯಾ? ಬಾ, ಹಾಗಾದ್ರೆ ಇಬ್ರು ಹೋಗೋಣ. ಹಾಗೆ ಅಂತೇಳಿ ಅವನ ಮನೆಗೆ ಹೋದ್ರು. ಆಗಷ್ಟೇ ಸಿದ್ದಯ್ಯ ಸಾವಿತ್ರಿ ಊಟ ಮಾಡ್ಲಿಕ್ಕೆ ಅಂತ ಎಲ್ಲವನ್ನೂ ಸಿದ್ಧ ಮಾಡಿ ಇಟ್ಟಿದ್ರು. ಏನಯ್ಯ, ನೀವೇ ಬಂದಿದ್ದೀರಾ? ಏನಿಲ್ಲಪ್ಪ, ನೀನು ಬಾಡಿಗೆ ಹಣನ ಕೊಡ್ಲಿಲ್ಲ ಅಲ್ವಾ, ಅದಕ್ಕೋಸ್ಕರ ಬಂದೆ. ನೀವೇನೋ ಊಟ ಮಾಡ್ತಾ ಇದ್ದೀರಾ, ಸಾವಿತ್ರಮ್ಮ ಏನೋ ಅಡಿಗೆ ಮಾಡಿದ್ದಾರೆ ಅನ್ಸುತ್ತೆ. ಹೌದು ಯಜಮಾನ್ರೆ, ಸೀಗಡಿ ಮೀನು ಸಾರು ಮಾಡಿದಾಳೆ, ಬನ್ನಿ ನೀವು ಕೂತ್ಕೊಳ್ಳಿ. ಸಾವಿತ್ರಿ, ಅಯ್ಯನವರಿಗೂ ಪಾಪಯ್ಯನಿಗೂ ಊಟವನ್ನು ಬಡಿಸು. ಇಲ್ಲ ಇಲ್ಲ, ಪರವಾಗಿಲ್ಲ, ನಾನು ಮನೆಗೆ ಹೋಗಿ ಊಟ ಮಾಡ್ಕೋತೀನಿ ಹಾಗೆ ಅಂತ ಹೇಳಿದಾಗ ಸಾವಿತ್ರಿ ಸಂತೋಷಪಟ್ಟು, ஓஹோ, இந்த பாப்பையா எங்ககிட்ட கேட்டா எறா குழம்புல சாப்பாடு கொடுக்க மாட்டோம் அப்படின்னு போய் ஐயாவையே கூட்டிக்கிட்டு வந்திருக்கானா? ஐயா சாப்பாடு வேண்டான்னு சொல்லிட்டாருல, அப்போ எறா குழம்ப நாளைக்கு வரைக்கும் வச்சு சாப்பிடலாம். ಅಯ್ಯ, ಏನಯ್ಯ, ಸಿದ್ದಯ್ಯ ಅತ್ತಿಗೆ ಊಟ ಮಾಡಿ ಅಂತ ಪ್ರೀತಿಯಿಂದ ಕೇಳುವಾಗ ಬೇಡ ಅಂತ ಹೇಳ್ತಾ ಇದ್ದೀರಾ? ಅತ್ತಿಗೆ ಊಟ ಬಡಿಸಿ. ಆಗ ಸಾವಿತ್ರಿಗೆ ಏನು ಮಾಡಲು ಸಾಧ್ಯವಾಗದೆ ಊಟವನ್ನು ಬಡಿಸಿದ್ಲು. ಹೀಗೆ ಅವರಿಗೆ ಊಟವನ್ನು ಹಾಕಿಕೊಟ್ಟ ತಕ್ಷಣ ಪಾಪಯ್ಯ ಏನು ಆಲೋಚನೆ ಮಾಡದೆ ಊಟವನ್ನು ಮಾಡ್ತಾ ಇದ್ದ. ಹೀಗೆ ಮತ್ತೆ ಅತ್ತಿಗೆ ಇನ್ನೊಂಚೂರು ಊಟವನ್ನು ಬಡಿಸಿ ಹಾಗೆ ಅಂತ ಕೇಳಿ ಮತ್ತೆ ಕೂಡ ಹಾಕಿಸ್ಕೊಂಡ. ಸಾವಿತ್ರಿ ಕೂಡ ಏನು ಮಾಡಲು ಸಾಧ್ಯವಾಗದೆ ತಂದು ತಂದು ಕೊಟ್ಟು ಎಲ್ಲವನ್ನೂ ಖಾಲಿ ಮಾಡಿದ ಪಾಪಯ್ಯ. ಹೀಗೆ ಗಂಡ ಹೆಂಡತಿಗೆ ಏನೂ ಕೂಡ ಬಾಕಿ ಇಡದೆ ಎಲ್ಲವನ್ನೂ ತಿಂದು ಖಾಲಿ ಮಾಡಿದ್ರು. ಆನಂತರ ಹೋಗಿ ಬರ್ತೀವಿ ಅಂತ ಹೊರಟು ಹೋದ್ರು. ಸರಿ, ಹಾಗಾದ್ರೆ ನಾವಿನ್ನು ಹೊರಡ್ತೀವಿ ಹಾಗೆ ಅಂತ ಹೇಳಿ ಅವರು ಹೊರಡುವಾಗ ಪಾಪಯ್ಯ ಕೂಡ ಹಿಂದೆನೇ ಎದ್ದು ಹೋದ. ಅಯ್ಯ, ಊಟ ತುಂಬಾ ಚೆನ್ನಾಗಿತ್ತಲ್ವಾ? ಹೌದು ಪಾಪಯ್ಯ, ಸಾವಿತ್ರಮ್ಮ ತುಂಬಾ ಚೆನ್ನಾಗಿ ಅಡಿಗೆ ಮಾಡಿದ್ರು. ನೀವಿವತ್ತು ಇಷ್ಟು ಚೆನ್ನಾಗಿರುವ ಊಟ ಮಾಡಿದೀರಾ, ನಾನ್ ನಿಮ್ಗೆ ತಿನ್ಸಿದೀನಿ, ನಂಗೊಂದ್ ಹತ್ತು ರೂಪಾಯಿ ಕೊಡ್ಬಾರ್ದಾ? ಹೀಗೆ ಪಾಪಯ್ಯ ಕೇಳಿದ ತಕ್ಷಣ ಭೂಷಣಂ ಅವರ ಜೋಬಿನಿಂದ ಹಣವನ್ನು ತೆಗೆದು ಕೊಟ್ರು. ಪರವಾಗಿಲ್ಲ ಪಾಪಯ್ಯ, ನೀನ್ ತುಂಬಾನೇ ಬುದ್ಧಿವಂತ. ಅಯ್ಯ, ನನಗೆ ಅಷ್ಟೊಂದು ಬುದ್ಧಿ ಇದ್ದಿದ್ರೆ ನಾನ್ಯಾಕೆ ಇಲ್ಲಿರ್ತೀನಿ, ಆಕಾಶದಲ್ಲಿ ಹಾರಾಡ್ತಾ ಇದ್ದೆ. ಸರಿ ಸರಿ, ನಾನು ನಿಮ್ ಜೊತೆ ಇನ್ನೂ ಮಾತಾಡ್ಕೊಂಡು ಇಲ್ಲೇ ಇದ್ರೆ ನನ್ ಜೋಬ್ನ ನೀನು ಖಾಲಿ ಮಾಡಿಬಿಡ್ತೀಯ. ಸರಿ, ನಾನಿನ್ನು ಹೊರಡ್ತೀನಿ. ಸರಿ ಅಯ್ಯ, ನೀವಿನ್ನು ಹೊರಡಿ. ಹಾಗೆ ಭೂಷಣಂ ಅಲ್ಲಿಂದ ಹೊರಟು ಹೋದ್ರು.
ಅರೆ, ಹೊಟ್ಟೆ ತುಂಬಾ ಊಟ ಮಾಡಿ ಆಯ್ತು, ಇವಾಗ ಏನ್ ಮಾಡೋದು? ಮನೆಗೆ ಹೋಗಿ ಚೆನ್ನಾಗಿ ಒಂದು ನಿದ್ರೆ ಮಾಡ್ತೀನಿ. ಹೀಗೆ ಸಿದ್ದಯ್ಯ ಮನೆಯೊಳಗೆ ಬಂದು ಚೆನ್ನಾಗಿ ಮಲಗಿ ನಿದ್ರೆ ಮಾಡೋಣ ಅಂತ ನಿದ್ರೆ ಮಾಡಿದ್ನೋ ಇಲ್ವೋ, ಆವಾಗ ಅವನ ತಾಯಿ ಶಾಂತಮ್ಮನ ಕನ್ಸು ಬಂತು. ಇಲ್ ನೋಡಪ್ಪ, ನನ್ನ ಕೊನೆಯ ಆಸೆ ಕಾಶಿಗೆ ಹೋಗ್ಬೇಕು ಅಂತ ಇತ್ತು, ಆದ್ರೆ ಅದು ನಡೆಯದೇನೆ ನಾನು ತೀರ್ಕೊಂಡ್ಬಿಟ್ಟೆ. ನನ್ನ ಅಸ್ಥಿಯನ್ನಾದ್ರೂ ಕಾಶಿಯಲ್ಲಿ ಬೆರೆಸ್ಬಿಡೋ, ಆಗ ಮಾತ್ರ ನನ್ನ ಆತ್ಮಕ್ಕೆ ಶಾಂತಿ ಸಿಗೋದು. ಹೀಗೆ ಪಾಪಯ್ಯನಿಗೆ ಕನಸು ಬಿದ್ದ ತಕ್ಷಣ ಅವನು ನಿದ್ರೆಯಿಂದ ಎದ್ದು ಬಿಟ್ಟ. ಆ ನಂತರ ಅವನ ತಾಯಿಯ ಫೋಟೋ ಮುಂದೆ ಬಂದು ನಿಂತು ಹಳೆಯದನ್ನು ಯೋಚಿಸಲಾರಂಭಿಸಿದ. ಪಾಪಯ್ಯ, ನಾವು ಬೇಗ ಕಾಶಿಗೆ ಹೋಗ್ಬೇಕು, ಅದಕ್ಕೆ ಬೇಕಾದ ಸಿದ್ಧತೆ ಮಾಡು. ಹಾ ಸರಿಯಮ್ಮ. ಅಷ್ಟರಲ್ಲಿ ಪಾಪಯ್ಯನ ತಂದೆ ಕುಡಿದು ಬಂದು ಪೆಟ್ಟಿಗೆಯಲ್ಲಿರುವ ಹಣವನ್ನು ತೆಗೆದುಕೊಂಡು ಹೋಗೇ ಬಿಟ್ರು. ಶಾಂತಮ್ಮನಿಗೆ ಗಂಡನನ್ನು ಬೈಯಲಾಗಲಿಲ್ಲ. ನೋಡ್ದಪ್ಪ, ನಿಮ್ ತಂದೆ ನಾವು ಕೂಡಿಟ್ಟ ಹಣವನ್ನು ಹೇಗೆ ಖರ್ಚು ಮಾಡ್ತಿದ್ದಾರೆ ಅಂತ. ಇವಾಗ ನಾವು ಕಾಶಿಗೆ ಹೇಗೆ ಹೋಗೋದು? ಅಮ್ಮ, ನೀವೇನು ಚಿಂತೆ ಮಾಡ್ಬೇಡಿ, ನಾನು ಹೇಗಾದ್ರೂ ಮಾಡಿ ಕರ್ಕೊಂಡೋಗ್ತೀನಿ. ಹಾಗೆ ಅಂತ ಹೇಳಿ ಒಂದು ಮೂರು ದಿನದಲ್ಲೇ ಅವರ ತಾಯಿ ಮಲಗಿದಲ್ಲೇ ಆದ್ರು. ಅಪ್ಪಯ್ಯನನ್ನು ಕರೆದು, ಅಪ್ಪ ಇಲ್ಲಿ ನೋಡಪ್ಪ, ನನ್ನಿಂದ ಕಾಶಿಗಾದ್ರೂ ಹೋಗಕ್ಕಾಗ್ಲಿಲ್ಲ, ನನ್ ಸತ್ ಮೇಲೆ ನನ್ನ ಅಸ್ಥಿಯನ್ನು ಕಾಶಿಯಲ್ಲಿ ಕರಗಿಸು. ಹಾಗೆಲ್ಲ ಹೇಳ್ಬೇಡಮ್ಮ, ನಾನ್ ಕರ್ಕೊಂಡೋಗ್ತೀನಿ. ಇನ್ನು ನೀನ್ ಕರ್ಕೊಂಡೋದ್ರು ನನ್ನಿಂದ ಬರಕ್ಕಾಗಲ್ಲ ಕಣೋ, ಅಸ್ಥಿಯನ್ನು ಮಾತ್ರ ಕರಗಿಸಿ ಬಿಡು. ಹಾಗೆ ಅಂತ ಮಾತಾಡ್ತಾ ಮಾತಾಡ್ತಾ ಕಣ್ಣು ಮುಚ್ಚಿದ್ರು. ನನ್ನ ತಾಯಿಯ ಆಸೆಯನ್ನು ಹೇಗಾದ್ರೂ ನೆರವೇರಿಸಲೇಬೇಕು, ಅದು ನನ್ನ ಕರ್ತವ್ಯ. ಕ್ಷಣ ಪೆಟ್ಟಿಗೆಯನ್ನು ತೆರೆದು ನೋಡಿದ. ಆದರೆ ಅದರಲ್ಲಿರುವ ಹಣ ಸಾಕಾಗಲಿಲ್ಲ. ತಕ್ಷಣ ಆ ಪೆಟ್ಟಿಗೆಯನ್ನು ಮತ್ತು ತಾಯಿಯ ಅಸ್ಥಿಯನ್ನು ತೆಗೆದುಕೊಂಡು ಭೂಷಣಂ ಅವರ ಮನೆಗೆ ಹೊರಟ. ಪಾಪಯ್ಯ, ಇವಾಗ ತಾನೇ ನನ್ನ ಮನೆಯಿಂದ ಹೋದೆ, ಅಷ್ಟು ಬೇಗ ಏನಾದ್ರೂ ಇಲ್ಲೇ ಮರ್ತು ಬಿಟ್ಟು ಹೋಗ್ಬಿಟ್ಟಾ? ಅಯ್ಯ, ನಾನು ಏನು ಮರ್ತಿಲ್ಲ, ನೀವು ಕಾಶಿಗೆ ಹೋಗಿದ್ದೀರಾ, ಆ ವಿಷಯವನ್ನು ಕೇಳೋಣ ಅಂತಾನೆ ಬಂದೆ. ಕಾಶಿಗ? ಇಲ್ಲ, ನಾನು ಹೋಗ್ಲೇ ಇಲ್ಲ. ಅಯ್ಯ, ನಿಮಗೆ ಒಂದು ವಿಷಯ ಗೊತ್ತಾ? ಶ್ರಾವಣ ಮಾಸದಲ್ಲಿ ಕಾಶಿಗೆ ಹೋದ್ರೆ ಲಕ್ಷಾಧಿಪತಿ ಆಗ್ತಾರಂತೆ. ಎಲ್ಲಪ್ಪ, ಅದೆಲ್ಲ ಬರೀ ಬುರುಡೆ. ಅಯ್ಯಯ್ಯೋ ಅಯ್ಯ, ಹಾಗೆಲ್ಲ ಹೇಳ್ಬೇಡಿ. ನಮ್ಮ ಊರಿನ ರಮಣಯ್ಯ ಇದ್ದಾರಲ್ವಾ, ಅವರು ಕಾಶಿಗೋಗಿ ಬಂದ ನಂತರನೇ ಹಾಗೆ ದೊಡ್ಡ ಮನುಷ್ಯರಾದದ್ದು. ಮನೆಗೆ ಹೋಗಿದ್ದಾಗ ಒಂದ್ಸಲ ನನ್ ಜೊತೆ ಹೇಳಿದ್ರು. ಹೌದಾ, ಹಾಗಾದ್ರೆ ನಾನು ಹೋಗ್ತೀನಿ. ಅಯ್ಯ, ಅದು ಕೂಡ ಶ್ರಾವಣ ಮಾಸದಲ್ಲೇ ಹೋಗ್ಬೇಕಂತೆ. ಸರಿ, ಯಾವಾಗ ಹೋಗೋಣಯ್ಯ? ಅಯ್ಯ, ಇದೇ ಶ್ರಾವಣ ಮಾಸ, ಈ ತಿಂಗಳಲ್ಲೇ ಹೋಗ್ಬೇಕು. ಆಗ ಭೂಷಣ ಯೋಚಿಸಲು ಆರಂಭಿಸಿದ್ರು. ಊರಿನ ದೊಡ್ಡ ಮನುಷ್ಯ ಆಗ್ಬೇಕಂದ್ರೆ ಕಾಸಿಗೆ ಹೋದ್ರೇನೆ ಆಗೋದು ಅಂದ್ರೆ ನಾನು ಕೂಡ ಆಗ್ಬೇಕು, ಅದ್ರಿಂದ ಹೋಗ್ಬೇಕು. ಸರಿ, ಬೇಗ ಗಾಡಿನ ರೆಡಿ ಮಾಡು, ನಾವು ಹೊರಡೋಣ. ಕಾಶಿಗೆ ಹೋಗಿ ಸ್ನಾನ ಮಾಡಿ ಬಂದ್ರೆ ನಾನು ಮಾಡಿದ ಪಾಪ ಎಲ್ಲ ಹೋಗಿ ನನಗೆ ಪುಣ್ಯ ಸಿಗುತ್ತೆ. ಸರಿ ಹೋಗೋಣ ಅಂತ ದೀರ್ಘವಾದ ತೀರ್ಮಾನವನ್ನು ತೆಗೆದುಕೊಂಡ್ರು. ಸರಿ ಪಾಪಯ್ಯ, ನಾವಿಬ್ರು ಕಾಶಿಗೆ ಹೋಗೋಣ, ಎತ್ತಿನ ಗಾಡಿನ ಸಿದ್ಧಪಡಿಸು. ಸರಿ ಅಂತ ಅವನು ಕೂಡ ಒಪ್ಪಿಕೊಂಡ. ಬಾ, ನನಗೆ ಇಷ್ಟು ಸಾಕು ಹಾಗೆ ಮನ್ಸಲ್ಲಿ ಸಂತೋಷವನ್ನು ಪಟ್ಟುಕೊಂಡ. ಆನಂತರ ಪಾಪಯ್ಯ ಗಾಡಿಯನ್ನು ಸಿದ್ಧಪಡಿಸಿಕೊಂಡು ಇಬ್ಬರು ಕಾಶಿ ಯಾತ್ರೆಗೆ ಹೊರಟ್ರು. ಹೀಗೆ ಅವರಿಬ್ಬರು ಹೋಗ್ತಾ ಇರುವಾಗ ಭೂಷಣಂಗೆ ಸಡನ್ನಿ ಒಂದು ಯೋಚನೆಯಾಗಿ, ಪಾಪಯ್ಯ ಗಾಡಿಯನ್ನು ನಿಲ್ಸು.
ಪಾಪಯ್ಯ, ನಾನು ಕಾಶಿಗೆ ಹೋಗೋದು ನಾನು ಊರಿನ ದೊಡ್ಡ ಮನುಷ್ಯ ಆಗ್ಬೇಕು ಅಂತ. ನೀನು ಕೂಡ ನನ್ ಜೊತೆನೇ ಬರ್ತಾ ಇದ್ದೀಯಾ? ಆಗ ನೀನು ಕೂಡ ದೊಡ್ಡ ಮನುಷ್ಯ ಆಗ್ಬೇಕು ಅಂತ ಬೇಡ್ಕೊಂಡ್ರೆ ನೀನು ಆಗ್ತೀಯ ಅಲ್ವಾ? ಆವಾಗ ನಾನೇಗೆ ಆಗೋದು? ಆದ್ರಿಂದ ನೀನು ಬರ್ಬೇಡ, ಇಲ್ಲೇ ಇಳಿದೋಗು. ಅಯ್ಯ, ಅರ್ಧ ದಾರಿಗೆ ಬಂದ್ಮೇಲೆ ನೀನು ಹೊರಟೋಗು ಅಂದ್ರೆ ಹೇಗಯ್ಯ ಹೋಗೋದು? ನಿನಗೆ ಬಾಯಿಂದ ಹೇಳಿದ್ರೆ ಆಗೋದಿಲ್ಲ, ನೀನು ಬರ್ಬೇಡ, ಹೋಗೋ. ಹಾಗೆ ಅಂತ ಅವನನ್ನು ತಳ್ಳಿದ್ರು. ತಳ್ಳಿದಾಗ ಅವನ ಕೈಯಲ್ಲಿದ್ದ ಪೆಟ್ಟಿಗೆ ಕೆಳಗೆ ಬಿದ್ದು ಅದರಿಂದ ಮಡಿಕೆ ಕೂಡ ಕೆಳಗೆ ಬಂದು ಬಿತ್ತು. ಏನ್ ಪಾಪಯ್ಯ, ಆ ಮಡಿಕೆಯಲ್ಲಿ ಏನಿಟ್ಟಿದೀಯಾ? ಅಯ್ಯ, ಆ ಮಡಿಕೆಯಲ್ಲಿ ನನ್ನ ತಾಯಿಯ ಅಸ್ಥಿ ಅಯ್ಯ. ಇದೇ ನಮ್ಮ ತಾಯಿಯ ಕೊನೆಯ ಆಸೆ. ನಮ್ಮ ತಾಯಿಯ ಆಸೆಯಂತೆ ನಮ್ಮ ತಾಯಿನ ಕಾಶಿಗೆ ಕರ್ಕೊಂಡೋಗಕ್ಕಾಗಿಲ್ಲ. ಕೊನೆಯ ಆಸೆಯಾಗಿ ಅವರ ಅಸ್ಥಿಯನ್ನು ನೀರಲ್ಲಿ ಕರಗಿಸ್ಬಿಡ್ತೀನಿ. ಅದಕ್ಕೆ ಅಯ್ಯ, ಇಷ್ಟು ದಿನ ಜಿಪುಣನಾಗಿ ಎಲ್ಲರ ಕೈಯಲ್ಲಿ ಒಂದೊಂದು ಮಾತು ಕೇಳ್ಕೊಂಡು ಕಷ್ಟಪಟ್ಕೊಂಡು ಇದ್ದೆ. ಆದರೆ ಹಣ ಸಾಕಾಗ್ಲಿಲ್ಲ. ಆ ಮಾತು ಕೇಳಿದ ತಕ್ಷಣ ಭೂಷಣಂಗೆ ಬೇಜಾರಾಯಿತು. ಅಯ್ಯೋ ಪಾಪಯ್ಯ, ಇಷ್ಟು ದಿನ ಇಷ್ಟೊಂದು ಕಷ್ಟನ ಮನ್ಸಲ್ಲಿ ಅಡಗಿಸಿ ಹೇಗಪ್ಪ ನೀನು ಜೀವನ ಮಾಡ್ತಾ ಇದ್ದೆ? ಎಲ್ಲ ಮನುಷ್ಯನ ಜೀವನದಲ್ಲಿ ಏನಾದ್ರೂ ಒಂದು ಕಷ್ಟಗಳು ಬಂದೇ ಬರುತ್ತೆ. ನೀನು ಚಿಂತೆ ಮಾಡ್ಬೇಡ ಪಾಪಯ್ಯ. ನಿಮ್ಮ ತಾಯಿಯ ಕೊನೆಯ ಕೋರಿಕೆಯಂತೆ ನಾನ್ ನಿನ್ನ ಕಾಶಿಗೆ ಕರ್ಕೊಂಡೋಗ್ತೀನಿ. ನಿನ್ನ ಕರ್ಕೊಂಡೋಗೋದ್ರಿಂದ ನನಗೂ ಕೂಡ ಪುಣ್ಯನೇ ಸಿಗುತ್ತೆ. ಹಾಗೆ ಅಂತ ಹೇಳಿದಾಗ ಪಾಪಯ್ಯ ನಗ್ತಾ ಇದ್ದ. ಅಯ್ಯ, ನಾನು ಎಷ್ಟು ಜನ್ಮ ತಗೊಂಡ್ರೂ ನಿಮ್ ಋಣವನ್ನು ತೀರಿಸಲು ಸಾಧ್ಯವಿಲ್ಲ. ಏನ್ ಪಾಪಯ್ಯ ಹೀಗೆ ಮಾತಾಡ್ತಾ ಇರ್ತೀಯ, ಅಥವಾ ನಾನೊಬ್ನೇ ಕಾಶಿಗೆ ಹೋಗಿ ಬರೋದಾ? ಅಯ್ಯ ಇಲ್ಲ ಅಯ್ಯ, ನಾನು ಕೂಡ ನಿಮ್ ಜೊತೆ ಬರ್ತೀನಿ. ಹಾಗೆ ಅಂತ ಅವರಿಬ್ಬರು ಕಾಶಿ ಯಾತ್ರೆ ಆರಂಭಿಸಿದ್ರು. ಇದೇ ಜಿಪುಣ ಪಾಪಯ್ಯನ ಕಾಶಿ ಯಾತ್ರೆ.